Kudla is our city. KUDLADAKLU is our emotion.
Zaid Khan ಪುದರ್ ಮಲ್ಪೆರೆ ಕಾರಣನೇ ರಾಜಕಾರಣೊಡುಪ್ಪಿನ ಝೈದ್ನ ಅಮ್ಮೆರ್ ಜಮೀರ್ ಖಾನ್. ಕಾಸ್ಲಾ ಇನ್ಫ್ಲುಯೆನ್ಸ್ಲಾ ಇತ್ತಿನೆಟ್ ಚಿತ್ರರಂಗೊಗು ಸುಲಭೊಡು ಎಂಟ್ರಿ ಕೊರ್ನ ಝೈದ್ಗ್ ಸುರುಟೇ ಎಡ್ಡೆ ಡೈರೆಕ್ಟರ್ಲಾ ತಿಕ್ಕುದಿತ್ತೆರ್. ಬೆಲ್ ಬಾಟಮ್ ಡೈರೆಕ್ಟರ್ ಜಯತೀರ್ಥೆರ್ ನಿರ್ದೇಶನ ಮಲ್ತ್ಂಡಲಾ ಚಿತ್ರ ಮಾತ್ರ ಗೆಂದಂದೆ ಪೋಂಡು. ರಾಜಕಾರಣಿಲು ಗೆಂದರೆ ಬೋಡಾದ್ ದಾದ ಮಲ್ಪೆರ್ಲಾ ರೆಡಿ ಉಪ್ಪುವೆರ್. ಅವ್ವೇ ಬುದ್ಧಿನ್ ಸಿನಿಮೊಡ್ಲಾ ತೋಜಾವುನ ಪ್ರಯತ್ನ ಝೈದ್ನಲಾ ಆದುಂಡು. ಸರಿಟೇ ಕನ್ನಡ ಪಾತೆರಂದಿನ ಅಮ್ಮೆರೆಗ್ ಬತ್ತಿನ ಟ್ರೋಲುಗು ಉತ್ತರ ಕೊರ್ಪಿಲೆಕ ಝೈದ್ ಮಹಾನ್ ಕನ್ನಡಾಭಿಮಾನದ ನಾಟಕ ತೋಜಾವುನ ಮಾತೆರೆಗ್ಲಾ ಅರ್ಥ ಆವೊಡು. ಸುರುತ ಸಿನಿಮಾನು ಐನ್ ಭಾಷೆಗ್ ಡಬ್ ಮಲ್ತ್ದ್ ಹಿಂದಿಡ್ ಅವಕಾಶ ನಾಡ್ದಿನ ಝೈದ್ಗ್ ಹಿಂದಿಡ್ ಬುಡ್ಲೆ ಕನ್ನಡೊಡೇ ಸಕ್ಸಸ್ ತಿಕ್ಕಂದೆ ಪೋಂಡು. ಉಂದು ಸೋತುಂಡ ನನ ಸಿನಿಮಾನೇ ಮಲ್ಪುಜಿ ಪಂತಿನ ಝೈದ್ ಕುಡೊರ ಕಲ್ಟ್ ಸಿನಿಮಾದ ಮೂಲಕ ರೀ ಎಂಟ್ರಿಗ್ ಟ್ರೈ ಮಲ್ದೆರ್. ಪೋಯಿನಲ್ಪ ಪೂರ ಭಾರೀ ಕನ್ನಡಾಭಿಮಾನದ ಪಾತೆರ ಪಾತೆರ್ನ ಝೈದ್ಗ್ ತನ್ನ ಪಿಕ್ಚರ್ಗೇ ಕನ್ನಡೊಡು ಪುದರ್ ದೀಪಾವುನ ಶಕ್ತಿ ಇಜ್ಜಿ. ಆಂಡ ತುಳು ಬಾಸೆದ ಬಗ್ಗೆ ಎದುರು ಪಾತೆರ್ನವು ನಿಜವಾದ್ಲ ತಪ್ಪುಂದೇ ಪನೊಲಿ.
ಮೊನ್ನೆ ಮಂಗ್ಳೂರಿಗೆ ಹೋಗಿದ್ದೆ, ಅಲ್ಲಿ ಒಂದು ವೇದಿಕೆಯಲ್ಲಿ ಎಲ್ಲೂ ಹೇಳಿದೆ, ತುಳು ಮಾತಾಡ್ತೀರಾ, ಇಂಗ್ಲೀಷ್ ಮಾತಾಡ್ತೀರಾ, ಎಲ್ಲ ಓಕೆ, ನಾವೆಲ್ಲ ಭಾಷೆಗೆ ಗೌರವ ಕೊಡೋಣ, ಅದು ಪಕ್ಕಕ್ಕಿಡಿ, ಬೇಜಾರಿಲ್ಲ.
ಹಾ.
ಪಕ್ಕ ಕಿಡಿ ಪಂಡ ದಾದ? ದಾಯೆಗ್ ಬರಿಕ್ ದೀವೊಡು? ಕುಡ್ಲಡೆ ತುಳುನು ಬರಿಟ್ ದೀಂಡ ಬೊಕ್ಕ ಪ್ರಾಮುಖ್ಯತೆ ಒಯ್ಕ್ ಕೊರೊಡು? ಬರಿಟ್ ದೀಂಡ ಝೈದ್ಗ್ ಬೇಜಾರಾವಂದ್. ದಾಯೆ ಪಂಡ ಈ ಜವನಗ್ ತುಳುತ ಬಗ್ಗೆ ಗೊತ್ತಿಜ್ಜಿ.
ಅಲ್ಲಿ ನೀವುಗಳು ಯೂನಿಟಿ ಮಾಡ್ಕೊಂಡು ಕನ್ನಡ ಭಾಷೆನ ಬಿಟ್ಕೊಡ್ಬೇಡಿ ಅಂತ.
ಆ. ಹಾ.
ಅದೊಂದು ಚೂರು ಅಲ್ಲಿ ಚೂರು ಸ್ವಲ್ಪ ಕಾಂಟ್ರವರ್ಸಿ ಆಯಿತು, ಏನು ಇವ್ನು ನಮ್ಮ ಮಂಗ್ಳೂರಿಗೆ ಬಂದ್ಬಿಟ್ಟು ತುಳು ಬಗ್ಗೆ ಹಿಂಗೆ ಹೇಳ್ದಲ್ಲ ಅಂತ.
ಹಾ. ಹಾ.
ಕೆಲವರು ದೊಡ್ಡ ವ್ಯಕ್ತಿ ಅಲ್ಲಿ ಅವ್ರು ನಂಗೆ ಫೋನ್ ಮಾಡಿಬಿಟ್ಟು ಅಂತ ಇಂಡೈರೆಕ್ಟ್ಲಿ ಅಲ್ಲಿ ಹೇಳಿದ್ರು, ನಿಮ್ಮ ಸಿನಿಮಾ ಇಲ್ಲಿ ಬಂದ್ ಮಾಡಿಬಿಡ್ತೀವಿ.
ಹಾ. ಹಾ. ಹಾ.
ನಾನು ಹೇಳ್ದೆ, ಅಲ್ಲ ಯಾ ನಾನು ಏನು ತಪ್ಪು ಹೇಳಿದೆ, ನಾನು ಹೋಗ್ಬಿಟ್ಟು ಬೇರೆ ಸ್ಟೇಟಲ್ಲಿ ಹೋಗ್ಬಿಟ್ಟು ಕನ್ನಡ ಮಾತಾಡೋ ಅಂತ ಹೇಳ್ದೆ, ಮಂಗ್ಳೂರು ಕರ್ನಾಟಕಲ್ಲೇ ಬರೋದು.
ಹ್ಮ್. ಹ್ಮ್.
ಬೇತೆ ಸ್ಟೇಟೆಡ್ ಕನ್ನಡ ಪಾತೆರ್ರೆ ಪಂತಿಜೆರ್ ನಿಜ. ಆಂಡ ತುಳುನಾಡಡೆ ತುಳು ಪಾತೆರೊಚ್ಚಿ ಪಂಡ ಎಂಚ? ತುಳುವೆರ್ ಬೊಕ ಓಲು ಬೆಂಗಳೂರುಡು ಬತ್ತುದು ತುಳು ಪಾತೆರೊಡ?
ಮಂಗಳೂರಲ್ಲಿ ಹೋಗಿ ಹೋಗಿ ಮಂಗಳೂರಲ್ಲಿ ಹೋಗಿ ಹೇಳ್ತಿದ್ರಲ್ಲ ನೀವು, ನಮ್ಮ ಊರಿನ ಭಾಷೆನೇ ಅದು.
ಮಂಗಳೂರು ಎಲ್ಲಿ ಸರ್ ಅದು? ಸ್ಟೇಟ್ ಬೇರೆ ಸ್ಟೇಟ್ ಅದು?
ಅಲ್ಲ, ತುಳು ಉರ್ದು ಹಿಂದಿಗೆ ಹೋಲಿಕೆ ಮಾಡ್ತಾರ ಇಲ್ಲ ನೀವು, ಅದು ಕರ್ನಾಟಕದ್ದೇ ಭಾಷೆ.
ಹೌದು.
ಹಾಗಾಗಿ ಮಂಗಳೂರವರು ತುಳು ಮಾತಾಡಿ ಮತ್ತೇನ್ ಮಾತಾಡ್ತಾರೆ ಹೇಳಿ?
ಝೈದ್ಡ ಕೇನಿನ ಈ ಪ್ರಶ್ನೆ ನಮ್ಮ ತುಳುನಾಡ್ಡ್ ವೈರಲ್ ಆವೊಂದುಂಡು. ಉಂದು KUDLADAKLU ಚಾನೆಲ್ ದೆ ಕೇಂದಿನ ಪ್ರಶ್ನೆ.
ಅಲ್ಲ ಸರ್, ಹಂಗೆ ನೋಡಕ್ ಹೋದ್ರೆ ನಾನು ಒಬ್ಬ ಮುಸ್ಲಿಂ ಆಗಿ ನಾನು ಒಂದು ಗುಂಪು ಕಟ್ಕೊಂಡು ನಾನು ಹಿಂಗೆ ಉರ್ದುನೇ ಮಾತಾಡ್ತೀನಿ, ಕನ್ನಡ ಮಾತಾಡ್ತಿಲ್ಲ ಅಂದ್ರೆ ಅದು ಎಲ್ಲಿ ಸರ್ ಕನ್ನಡ ಭಾಷೆ ಉಳಿಯುತ್ತೆ?
ತುಳು ಗುಂಪು ಕಟ್ಕೊಂಡು ಮಾಡೋ ಮಾತ ಮಾತಲ್ಲ ಸರ್ ಅದು.
ನಿಮ್ದು ಯಾವ ಊರು ಸರ್ ಫಸ್ಟ್?
ನಂದು ಮಂಗಳೂರಲ್ಲಿ.
ಹಾ, ಅದಕ್ಕೆ ಸರ್ ನೀವು ಆ ಪ್ರಶ್ನೆ ಕೇಳ್ತಾ ಇರೋದು ಹೇಳಿ.
ಅದು ಅದು ವಿಷಯ, ಅದು ವಿಚಾರ ಅಲ್ಲ ಸರ್.
ಕುಡ್ಲಡ್ ತುಳು ಇತ್ತಿಲೆಕ ಅತ್ತ್ ಬೆಂಗಳೂರುಡು ಉರ್ದು ಉಪ್ಪುನಿ. ದಾಯೆಗ್ ಪಂಡ ಉಂದು ಒಂಜಿ ಗುಂಪು ಕಟ್ಟದ್ ಸೃಷ್ಟಿ ಮಲ್ದಿನ ಭಾಷೆ ಅತ್ತ್. ತುಳುನಾಡ್ದ ಹಿಂದುಲೆಗ್ ಮಾತ್ರ ಉಪ್ಪುನ ಭಾಷೆಲಾ ಅತ್ತ್. ಮುಲ್ಪ ಬ್ಯಾರಿ ಭಾಷೆ ಪಾತೆರುನ ಬ್ಯಾರ್ಲುಲಾ ಬೇರ ಮಲ್ಪುನಗ ತುಳುವೇ ಪಾತೆರುನಿ. ಕೊಂಕಣಿ ಪಾತೆರುನ ಪೊರ್ಬುಲು ಮಾತ್ರ ಅತ್ತ್, ಇಲ್ಲದುಲಯಿಡೆ ಹವ್ಯಕ ಕನ್ನಡ ಪಾತೆರುನ ಭಟ್ರುನಕುಲುಲಾ ಸಾದಿಡ್ ತಿಕ್ನಗ ತುಳುವೇ ಪಾತೆರುನಿ. ಅಂಚಾದೇ ನಮ್ಮ ಊರುಡು ಮಾತ್ರ ಅತ್ತ್ ಸರಕಾರದನೇ ಕಚೇರಿಲೆಡೆಲಾ ತುಳುಟೇ ಕೆಲಸ ನಡಪುನಿ. ನಮ್ಮ ಗೌರ್ಮೆಂಟ್ ಆಸ್ಪತ್ರೆದ ಡಾಕ್ಟರ್ನಕುಲು, ಬ್ಯಾಂಕ್ದ ಕ್ಲರ್ಕ್ನಕುಲು ತುಳುಟೇ ಪಾತೆರುನಿ ಅತೆ.
ದಾಯೆಗ್ ಎಚ್ಚ ಪನ್ಪರ್, ಆಂಧ್ರೊಡ್ದು ಬತ್ತಿನ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿಯೇ ಮುರನಿ ಸರ್ಕಾರದ ಪರವಾಯಿನ ಜನಜಾಗೃತಿನ್ ತುಳು ಭಾಷೆಡ್ ಪಟ್ಟೊಂದೆರ್. ದಾಯೆ ಪಂಡ ಮೇರ್ ನಮ್ಮೊಟ್ಟುಗು ನಮ್ಮ ಜನನೇ ಆದ್ ಬೆರೆವೆರೆ ನಮಕ್ ಅರ್ಥ ಆವೆರೆ ಮಾತ್ರ ಅತ್ತ್, ನಮನ್ ಅರ್ಥ ಮಲ್ತೊನೆರೆಲಾ ಉಂಬೆರ್ ತುಳು ಕಲ್ತುದೆರ್. ಇಂಚ ಪೂರ ಉಪ್ಪುನಗ ಜಾಯಿದ್ನ ಒಂಜಿ ಪಿಕ್ಚರ್ ಉಂದೆಡ್ದ್ ಮಾತ ಮಲ್ಲಾದ್ ಪೋಂಡ?
I respect every language, but ನಾನು ಏನು ಹೇಳಿದ್ದು ಅಲ್ಲಿ, ತುಳು ಭಾಷೆ ಮಾತಾಡ್ತೀರಾ, ಕನ್ನಡ ಇಂಗ್ಲೀಷ್ ಭಾಷೆ ಮಾತಾಡ್ತೀರಾ, ನಾನು ಇಷ್ಟಪಡ್ತೀನಿ, ಎಲ್ಲರೂ ಗೌರವ ಕೊಡುವ, ಆದರೆ ಕನ್ನಡ ಭಾಷೆನ ಬಿಟ್ಕೊಡ್ಬೇಡಿ.
ಕನ್ನಡ ಪಂಡ ಆತ್ ಮೋಕೆ ಇತ್ತ್ಂಡ ಪಿಕ್ಚರ್ಗ್ ಕನ್ನಡೊಡೆ ಪುದರ್ ದೀವೊಡಿತ್ತ್ಂಡ್. ಅವೆನ್ ಬುಡ್ದು ಪ್ರಚಾರೊಗು ಬತ್ತಿನಲ್ಪ ದುರಹಂಕಾರದ ಪಾತೆರ ಪಾತೆರುನೆ ಅತ್ತ್.
ನೀವು ಅದರೆಲ್ಲ ಧಮಕಿ ನನಗೆ ಹಾಕಬೇಡಿ. ನನಗೆ ಮಂಗಳೂರಿನ ಕಲೆಕ್ಷನ್ ಆಗೋದು ಬೇಡ, ನನ್ನ ಭಾಷೆ ನಾನು ಬಿಟ್ಕೊಡೋದು ಇಲ್ಲ. ನನಗೆ ಮಂಗಳೂರಿನ ಕಲೆಕ್ಷನ್ ಆಗೋದು ಬೇಡ, ನನ್ನ ಭಾಷೆ ನಾನು ಬಿಟ್ಕೊಡೋದು ಇಲ್ಲ.
ಕುಡ್ಲದ ಕಲೆಕ್ಷನ್ ಬೊರ್ಚಿ ಪಂಡುದು ಬಾಯಿ ಬುಡ್ದು ಪಂಡಿ ಬೊಕ್ಕ ನನ ದಾದ ಉಂಡು? ಉಂದು ಪೂರ ಸುರುವಾಯಿನಿ ಬಿಜಾಪುರಡು ಹಿಂದಿ ಪಾತೆರ್ರೆ ಪಂಡಿನೆಕ್ ಪಾತೆರ್ದಿಜೆ ಪಂಡುದು ಪುಗರ್ದಾನಗ. ಬಿಜಾಪುರಡು ಹಿಂದಿ ಪಾತೆರಂದಿನ ಸರಿಯೇ. ದಾಯೆ ಪಂಡ ಅಲ್ಪದಕ್ಲೆಗ್ ಹಿಂದಿಯೇ ಬೋಡು ಪಂಡ್ದಾಂಡ ಹಿಂದಿ ಪಾತೆರುನ ಸ್ಟೇಟ್ಗ್ ಶಿಫ್ಟ್ ಆವೊಲಿ. ಆಂಡ ನಮಕ್ ಅಂಚತ್ತ್. ತುಳು ಪಾತೆರುನ ಕೇನೊಡಾಂಡ ನಮ್ಮ ತುಳುನಾಡುಡೇ ಆವೊಡು. ನಮ್ಮ ಬಿಜಾಪುರದಕುಲು ಹಿಂದಿಗ್ ಒತ್ತಾಯ ಮಲ್ತಿಲೆಕ ಇಡೆ ಬತ್ತಿನಕ್ಲೆಡ ತುಳುವೇ ಪಾತೆರೊಡು ಪನ್ಪುಜ. ಆಂಡಲಾ ನಮ ನಮ್ಮ ತುಳು ಪಾತೆರುನನೇ ಜಾಯಿದ್ಗ್ ಸೈಸೊನರೆ ಆತುಜಿ.
ನಾನು ಅದಕ್ಕೆ ಅಲ್ವಾ ಸರ್ ಹೇಳ್ತಾ ಇದ್ದು, ನಾವು ತುಂಬ ಮಂಗಳೂರಲ್ಲಿ ಹೋದ್ರೆ ಸರ್ ಅವ್ರು ಕನ್ನಡ ಮಾತಾಡೋದಿಲ್ಲ ಸರ್.
ಅಂಚ ಪಂದ್ ಪಿಕ್ಚರ್ ನಮ್ಮ ಕುಡ್ಲಡ್ ರಿಲೀಸ್ ಆಯೆರೆ ಬುಡ್ರೆ ಬಲ್ಲಿ ಪನ್ಪಿನವು ಸರಿಯತ್ತ್. ಅವೆನ್ ಥಿಯೇಟರ್ ದಕುಲು ತೀರ್ಮಾನ ಮಲ್ಪುವೆರ್. ರಿಲೀಸ್ ಆಂಡಲ ನಮ್ಮ ಊರುಡಂತೂ ನಮ ತೂಪಿನ ಅಗತ್ಯ ಇಜ್ಜಿ. ಕಾರಣ ಮುಲ್ಪ ರಿಲೀಸ್ ಆಯಿಜಿಂಡಲ ತೊಂದರೆ ಇಜ್ಜಿ, ಕುಡ್ಲದ ಕಲೆಕ್ಷನ್ ಎಂಕ್ ಬೋಡಾದೇ ಇಜ್ಜಿ ಪಂಡುದು Zaid Khan ಓಪನ್ ಆದೇ ಪನ್ದಾತ್ಂಡ್. ಅಂಚಾದಿಪ್ಪುನಗ ಈ ಪಿಕ್ಚರ್ನ್ ಕುಡ್ಲದ ಥಿಯೇಟರ್ ಪೋದು ತೂದು ಕಲೆಕ್ಷನ್ ಮಲ್ತ್ ಕೊರ್ಪಿನಕ್ಲೆಗ್ ಮರ್ಲ್ ಪಂಡ್ದೇ ಪನೊಲಿ. ರಾಜ್ಯದ ಮಿತ್ತ್ ನಿಜವಾಯಿನ ಮೋಕೆ ಇತ್ತ್ಂಡ ಅವೆಟ್ ತುಳುತ ಮಿತ್ತ್ದ ಮೋಕೆಲ ಸೇರುಂಡು. ದಾಯೆ ಪಂಡ ಉಂದು ಕರ್ನಾಟಕದೊಲಯಿ ಉಪ್ಪುನ ತುಳುನಾಡುದ ಭಾಷೆ.
ಜೈದ್ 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 ಒಂದು ನಿಮಿಷ.
ಅದು ಅವರ ಊರಿನ ಭಾಷೆ.
ಸರ್.
ಇದು ನಿಮಗೆ ತುಳುನಾಡು ಅಂತ ಕೇಳಿದ್ದೀರಾ ನೀವು?
ಸರ್.
ತುಳುನಾಡು ಅಂತ ಕೇಳಿದ್ದೀರಾ? ಕೇಳಿ, ತುಳುನಾಡು ಅಂತ ಶಬ್ದ, ತುಳುನಾಡು ಅಂತ ಪ್ರದೇಶ ಕೇಳಿದ್ದೀರಾ ಅಂತ ಕೇಳಿದ್ದೀರಾ?
ಕೇಳಿದ್ದೀನಿ ಸರ್.
ಕೇಳಿದ್ದೀರಲ್ವಾ?
ಹೌದು.
ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಮತ್ತು ಕಾಸರಗೋಡು ಇದೆಯಲ್ಲ, ಅವು ಅದು ಮೂರು ತುಳು ಪ್ರದೇಶಗಳು.
ಹ್ಮ್ ಹೌದು ಸರ್.
ಅಲ್ಲಿ ಕನ್ನಡ ಮಾತಾಡುವುದಿಲ್ಲ ಅಂತ ಯಾರು ಹೇಳಿದ್ ನಿಮ್ಗೆ?
ಮಾತಾಡೋದಿಲ್ಲ ಅಂತಲ್ಲ ಸರ್ ನಾನು ಹೇಳಿದ್ದು.
ನಾನು ಈ ಈ ಪ್ರಸಂಗ ಅಲ್ಲಲ್ಲ, ಈ ಪ್ರಸಂಗ ಏನೋ ಗೊತ್ತಿಲ್ಲ ನನಗೆ.
ಕಡಿಮೆ ಸರ್, ಕಡಿಮೆ ಸರ್.
ಅವರು ಶಶಿಕರ್ ಕೇಳಿದ ಪ್ರಶ್ನೆ ಹಿನ್ನೆಲೆ ಗೊತ್ತಿಲ್ಲ ನನಗೆ.
ಸರ್. ಗೊತ್ತಾಯ್ತು ಸರ್.
ಆದ್ರೆ ನೀವು ಈ ಉರ್ದು ಮತ್ತು ಇದರ ಜೊತೆ ತುಳುವನ್ನು ಇದು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕರ್ನಾಟಕದ ಪ್ರಾದೇಶಿಕ ಭಾಷೆಗಳಲ್ಲಿ ತುಳು, ಕೊಡವ, ಕೊಂಕಣಿ ಆ ಥರದ್ದೆಲ್ಲ ಇದೆ.
ಹೌದು ಸರ್.
ಆ ಭಾಷೆಯ ಬಗ್ಗೆ ನೀವು ನೀವು ಕನ್ನಡ ಮಾತ್ರ ಮಾತಾಡಿ ಅಂತ ಹೇಳಕ್ಕಾಗಲ್ಲ. ನೀವು ಯ- ಯ- ಈಗ
ಸರ್, ನಾನು ಕನ್ನಡದಲ್ಲಿ ಮಾತಾಡಿ ಅಂತ ಎಲ್ಲೂ ಸಹ ಹೇಳಿಲ್ಲ ಸರ್.
ಹಾ.
ದಯವಿಟ್ಟು ಮತ್ತೊಂದು ಸಲ ಆ ವಿಡಿಯೋ ತೆಗೆದು ನೋಡಿ ಸರ್.
ಇಲ್ಲ, ಏ, ನನಗೆ ಗೊತ್ತಿಲ್ಲ, ಏನು ಹಿನ್ನೆಲೆ ಗೊತ್ತಿಲ್ಲ ಅಂದ್ರೆ.
ನಾನು ಒಂದೇ ಹೇಳಿದ್ದು, ಕನ್ನಡ ಭಾಷೆಯನ್ನು ಬಿಟ್ಕೊಡ್ಬೇಡಿ.
ತು- ಮಂಗಳೂರಿನಲ್ಲಿ ಕನ್ನಡ ಭಾಷೆ ಬಿಟ್ಕೊಟ್ಟಿದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ರು?
ನನಗನ್ಸ್ತು ಸರ್. ಏನಕ್ಕಂದ್ರೆ ನಂದು ಎಷ್ಟು ಫ್ರೆಂಡ್ಸ್ಗಳಿದ್ದಾರೆ, ಒಂದು ನಿಮಿಷ ಸರ್, ನನ್ಗೆ ಎಷ್ಟು ಫ್ರೆಂಡ್ಸ್ಗಳಿದ್ದಾರೆ, ಅಥವಾ ನಾನು ಇವಾಗ ಏನು ಕರ್ನಾಟಕ ಕಳ್ ಪ್ರವಾಸ ಅಂತೇಳಿ ಮಂಗಳೂರಿಗೆ, ಉಡುಪಿಗೆ, ಕಾಸರಗೋಡಿಗೆ ಎಲ್ಲ ಕಡೆ ಪ್ರವಾಸ ಮಾಡಿದಾಗ ಯಾರೂ ಸಹ ಅಲ್ಲಿ ಕನ್ನಡನೇ ಮಾತಾಡ್ತಾ ಇರಲಿಲ್ಲ.
ಹಂಗ ಹಾ.
ಎಲ್ಲರೂ ಸಹ ತುಳುವಲ್ಲೇ ಇಂಟ್ರಾಕ್ಷನ್ ಮಾಡ್ತಾ ಇದ್ರು.
ನಿಮ್ಮ ನಿಮ್ಮ ಹತ್ರ ತುಳು ಮಾತಾಡಿದ್ರು.
ನನಗೆ ನನ್ನ ಜೊತೆ ಅಲ್ಲ ಸರ್, ನಾನು ಹೇಳ್ತಾ ಇರೋದು. ಒಂದಷ್ಟು ಜನ ನನ್ನ ಜೊತೆನೂ ಮಾತಾಡ್ತಾ ಇದ್ರು, ಇನ್ನು ಒಂದಷ್ಟು ಜನ ಎಲ್ಲರ ಜೊತೆನೂ ಮಾತಾಡ್ತಿದ್ರು. ನಾನು ಅಲ್ಲಿ ಏನು ಹೇಳ್ದೆ ಅವ್ರಿಗೆ, ಸರ್ ತುಳು ಮಾತಾಡಿ ನನಗೇನು ಬೇಜಾರಿಲ್ಲ, ಕನ್ನಡ ಭಾಷೆನ ಬಿಟ್ಕೊಟ್ಬೇಡಿ ಅಂತ ಹೇಳಿದ್ದು. ನಾನು ಎಲ್ಲಾದ್ರೂ ಹೇಳೋಣ ತುಳು ಮಾತಾಡ್ಬೇಡಿ ಅಂತ?
ನನಗೆ ಹಿನ್ನೆಲೆ ಗೊತ್ತಿಲ್ಲ. ಈಗ ನಾವು ಯಾವ ಈ ಕ- ತಾರೆಯರೆಲ್ಲ ಇದ್ದಾರೆ, ನಮಗೆ ಕನ್ನಡ ಸಿನಿಮಾ ತಾರೆಯರು ಅಪ್ಪ ಮಧ್ಯೆ ಮಧ್ಯೆ ಬರೀ ಇಂಗ್ಲಿಷ್ ಮಾತಾಡೋರು ಇಲ್ಲ. ನಾವು ಅದನ್ನೇನು ಮಾ ಇದು ಮಾಡಿಲ್ಲ. ಹ? ಇದು ಸುಮ್ಮನೆ ಅವರು ತಕ್ಷಣ ಇದು ಇದು.
No problem sir.
ತುಳುನಾಡು ನ ಮಂದಿ ಕನ್ನಡಕ್ಕೆ ಕೊಟ್ಟಿರೋ ಲಿಸ್ಟ್ ಮಾಡ್ತಾ ಹೋದ್ರೆ ಈ ಸುದ್ದಿಗೋಷ್ಠಿ ಎಂಡ್ ಆಗ್ಬೋದು, ಅಷ್ಟೇ ಇದೆ ಸರ್ ಲಿಸ್ಟ್.
ರಡ್ಡ್ ರಡ್ಡ್ ಜನ ರಿಪೋರ್ಟರ್ನಕುಲು ಸೇರ್ದ್ ಆತ್ ವಿವರಣೆ ಕೊರ್ದಾನಗಲ ಜಾಯ್ದ್ಗ್ ಮಾಪು ಕೇನೊಡು ಪಂಡ್ದ್ ತೋಜಿದಿಜಿ. KUDLADAKLU ಈ ಪಿಕ್ಚರೇ ತೂಪುನ ಅಗತ್ಯ ಇಜ್ಜಿಂದ್ ಜಾಯ್ದ್ ಪನ್ನೆರ್ದ್ ಬೊಕ್ಕ ನಮ್ಮ ಮಾಪು ಅಕ್ಲೆಗ್ ಅಗತ್ಯಲಾ ಇಜ್ಜಿ.
ನನಗೆ ಮಂಗಳೂರಿನ ಕಲೆಕ್ಷನ್ ಆಗೋದು ಬೇಡ, ನನ್ನ ಭಾಷೆ ನಾನು ಬಿಟ್ಕೊಡೋದು ಇಲ್ಲ.
ತುಳುನಾಡು ಕರ್ನಾಟಕ ಮಾತ್ರ ಅತ್ತ್ ಇಡೀ ದೇಶೊನೇ ಪೆರ್ಮೆ ಪಡೆಪಿನಂಚಿನ ಬ್ಯಾಂಕುಲೆನ್, ಹೋಟೆಲ್ಲೆನ್ ಕೊರ್ತುಂಡು. ಕಲೆತ ವಿಷಯೊಗು ಬತ್ತ್ಂಡ ಯಕ್ಷಗಾನ, ಸಿನಿಮೊಡು ಸ್ಟಾರ್ಸ್ ಲೆನ್, ರಾಜಕೀಯೊಡು ವಿಜಯನಗರದ ರಾಜೆ ಶ್ರೀಕೃಷ್ಣ ದೇವರಾಯಡ್ದ್ ಪತ್ತ್ದ್ ಇತ್ತೆದ ಸ್ಪೀಕರ್ ಖಾದರ್ಲಾ ನಮ್ಮ ತುಳುನಾಡ್ದ ಕೊಡುಗೆನೆ. ಕನ್ನಡ ಸೇರ್ದಿನಂಚನೆ ಭಾರತೀಯ ಭಾಷೆಲೆನ್ ಟೈಪ್ ಮಲ್ಪಿನ ಕೀಲಿಮಣೆ ಸೃಷ್ಟಿಸಾದಿನಿ ನಮ್ಮ ಊರುದ ಕೆ ಪಿ ರಾವ್. ಕನ್ನಡ ಪೇಪರ್ ಪಂಡ್ದ್ ಸುರುವಾತಿನನೇ ಕುಡ್ಲಡ್. ಉಂದು ತುಳುವೆರೆಗ್ ಮಾತ ಗೊತ್ತುಂಡು. ಆಂಡ ತುಳುವೆರೆನ ಬಗ್ಗೆ ಪಾತೆರ್ನಕುಲೆಗ್ಲಾ ಈ ಸತ್ಯೊನು ಅರ್ಥ ಮಲ್ಪಾವೊಡಾಯಿನ ಕಾಲ ಬೈದ್ಂಡ್. ದಾಯೆ ಪಂಡ ನಮ ಈತ್ನೇಟ ಭಾಷೆದ ಬಗ್ಗೆ ಭೇದ ಮಲ್ತಿನ ಉದಾಹರಣೆಲು ಇಜ್ಜಿ. ತುಳು ಪಾತೆರುನ ಹಿಂದುಲು ಸತ ನಕನಿಕ್ ಪಾತೆರುನ ಜೋಸ್ತಿ ಇತ್ತ್ಂಡ ಆಯನ ಭಾಷೆ ಕಲ್ಪೆರೆ ಟ್ರೈ ಮಲ್ಪುವೆರ್. ತುಳು, ಕೊಂಕಣಿ ಪಾತೆರೆರೆ ಕಲ್ತಿನ ಬ್ಯಾರ್ಲ್ನಕ್ಲೆನ್ ನಮ ತೂತ. ಬಾಸೆನ್ ಜಾತಿಗ್, ಧರ್ಮೊಗು ಸೀಮಿತ ಮಲ್ಪಿನ ಬುದ್ಧಿ ನಮ್ಮ ಊರುದಕ್ಲೆಗ್ ಇಜ್ಜಿ. ಇಲ್ಲದ ಪಿದಯಿಡ್ ಪಾತೆರುನೆಡ್ದಾದೇ ತುಳು ಇನಿ ಈತ್ ಬುಳೆದ್ಂಡ್. ಆಂಡ ಇತ್ತೆ ನಮ್ಮ ಜೋಕುಲೆಗ್ ಶಾಲೆಡೇ ಇಂಗ್ಲಿಷ್ ಇಜ್ಜಿಂಡ ಕನ್ನಡ ಅತ್ತಂದೆ ಬೇತೆ ಬಾಸೆ ಪಾತೆರ್ರೆ ಬುಡೊಂದಿಜ್ಜೆರ್. ಸ್ವಂತ ಊರುದ ನಾಲ್ ಭಾಷೆ ಕಲ್ತಿಜಿಂಡ ಬೊಕ ಏತ್ ಕಲ್ತ್ ದಾದ ಪ್ರಯೋಜನ. ಅಂಚಾದ್ ತುಳು ಪನ್ನಗ ಜಾತಿ, ಧರ್ಮ, ಪಾರ್ಟಿಲೆನ್ ಬರಿಕ್ ದೀದ್ ಮಾತ ಒಂಜಾದಿಪ್ಪುವ. ಈ ನಮ್ಮ ಒತ್ತೊರ್ಮೆ ದುಂಬಗ್ಲಾ ಇಂಚನೇ ಒರಿಯಡ್. ಜಾಯ್ದ್ಡ ಕಾಸ್ ಉಂಡು, ತಕ್ಕಮಟ್ಟ್ಗ್ ಪೊರ್ಲುಲಾ ಉಂಡು. ಹೀರೋ ಆವೊಡು ಪನ್ಪಿನ ಹಟಲಾ ಉಂಡು. ಅದೃಷ್ಟದೊಟ್ಟುಗು ಎಡ್ಡೆ ಪ್ರಾಜೆಕ್ಟ್ ಲೆಡ್ ಸಿನ್ಸಿಯರ್ ಆದ್ ಬೆಂದ್ಂಡ ಮಾತ್ರ ದುಂಬಗ್ ಸ್ಟಾರ್ ಆಯೆರೆ ಸಾಧ್ಯ. ಅವ್ವತ್ತಂದೆ ಇಂಚ ಭಾಷೆದ ಬಗ್ಗೆ ಪಾತೆರೊಂದು ಕುಲ್ಲುಂಡ ರಾಜಕೀಯ ಮಲ್ಪೊಲಿ ಆತೆ.
Kudla is our city. KUDLADAKLU is our emotion.